80ರಿಂದ 90% ನೀವು ಸಹಾಯಧನವನ್ನು ಪಡ್ಕೊಳ್ಬೋದು. ಮತ್ತು ಸರ್ಕಾರದಿಂದ ಸಹಾಯಧನವನ್ನು ನಾವು ಯಾವ ರೀತಿ ಪಡ್ಕೊಳ್ಬೇಕು, ಮತ್ತು ಅಪ್ಲಿಕೇಶನ್ ಅರ್ಜಿಗಳನ್ನು ಎಲ್ಲಿ ಸಲ್ಲಿಕೆ ಮಾಡಬೇಕು, ಮತ್ತು ಯಾರಿಗೆಲ್ಲ ಒಂದು ಅಪ್ಲಿಕೇಶನ್ ಕೊಡ್ತಾರೆ, ಇವೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ gowrish ಮಾತಾಡ್ತಾ ಇದ್ದೀನಿ. ಮೊದಲಿಗೆ ಕ್ಷಮೆ ಇರಲಿ, ಮೈಕ್ ಇಲ್ಲದೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮೈಕ್ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸರ್ಕಾರದಿಂದ ಒಂದು ಹೊಸ ಯೋಜನೆ. ಸೊ ಈ ಹೊಸದಂತ ಏನಿಲ್ಲ, ಸೊ ಹಳೆ ಯೋಜನೆನೇ, ಬಟ್ ಸಾಕಷ್ಟು ಜನರಿಗೆ ಈ ಒಂದು ಯೋಜನೆ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಿರೋದಿಲ್ಲ. ಈ ಒಂದು ಯೋಜನೆ ಮುಖಾಂತರ ನೀವು 90% ಅಷ್ಟು ಸಬ್ಸಿಡಿಯನ್ನು ಅಂದರೆ ಸಹಾಯಧನವನ್ನು ಪಡ್ಕೊಳ್ಬೋದು. ಸೊ ಕೃಷಿ ಯಂತ್ರೋಪಕರಣಕ್ಕೆ ಸಂಬಂಧಪಟ್ಟಂತೆ 80ರಿಂದ 90% ನೀವು ಸಹಾಯಧನವನ್ನು ಪಡ್ಕೊಳ್ಬೋದು. ಮತ್ತು ಸರ್ಕಾರದಿಂದ ಸಹಾಯಧನವನ್ನು ನಾವು ಯಾವ ರೀತಿ ಪಡ್ಕೊಳ್ಬೇಕು, ಮತ್ತು ಅಪ್ಲಿಕೇಶನ್ ಅರ್ಜಿಗಳನ್ನು ಎಲ್ಲಿ ಸಲ್ಲಿಕೆ ಮಾಡಬೇಕು, ಮತ್ತು ಯಾರಿಗೆಲ್ಲ ಒಂದು ಅಪ್ಲಿಕೇಶನ್ ಕೊಡ್ತಾರೆ, ಇವೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ gowrish ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಸರ್ಕಾರದಿಂದ ನೀವೇನಾದರೂ ಮಿನಿ ಟ್ರ್ಯಾಕ್ಟರ್ ಅಥವಾ ಪವರ್ ಟಿಲ್ಲರ್, ಪವರ್ ವೀಡರ್ ಈ ರೀತಿಯ ಒಂದು ಕೃಷಿ ಯಂತ್ರೋಪಕರಣಗಳೇನಾದರೂ ಪರ್ಚೇಸ್ ಮಾಡಬೇಕು ಅನ್ನೋದಾದ್ರೆ ನಿಮಗೆ ಸರ್ಕಾರದಿಂದ ಒಂದಷ್ಟು ಸಹಾಯಧನ ಮತ್ತು ಸೌಲಭ್ಯಗಳ ಒಂದು ವಿವರಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಅಪ್ ಟು 90% ನಿಮಗೆ ಇರ್ತಾ ಇರ್ತಕ್ಕಂಥದ್ದು ಸರ್ಕಾರದಿಂದ ಸಹಾಯಧನ. ಯಾರಿಗೆ 90% ಕೊಡ್ತಾರೆ? ಸೊ ನೀವು ಇದು 2024-25ನೇ ಸಾಲಿಗೆ ಸಂಬಂಧಪಟ್ಟಂಥ ಕೃಷಿ ಯಂತ್ರೋಪಕರಣ ಮತ್ತು ಕೃಷಿ ಉತ್ಪನ್ನಗಳ ಸಂಸ್ಕರಣಾ ಒಂದು ಕಾರ್ಯಕ್ರಮದ ಇದರ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಒಂದು ಯೋಜನೆ ಇದಾಗಿದೆ. ಇದು ಬಂದು ನಿಮಗೆ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು ಸಹಾಯಧನ 50% ಇಂದ 90% ಇರ್ತಕ್ಕಂಥದ್ದು. ಅಂದರೆ ಜನರಲ್ ಕ್ಯಾಟಗರಿಗೆ 50% ಇರುತ್ತೆ. ಸೊ SC ST ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗಕ್ಕೆ 90% ಒಂದು ಸಬ್ಸಿಡಿ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಯೋಜನೆಯಲ್ಲಿ ಏನೇನೆಲ್ಲ ಸಾಧನಗಳನ್ನು ನಾವು ಪರ್ಚೇಸ್ ಮಾಡ್ಕೊಳ್ಬೋದು ಅನ್ನೋದು ನಾವು ನೋಡೋದಾದ್ರೆ, ಮಿನಿ ಟ್ರ್ಯಾಕ್ಟರ್, ಪವರ್ ಟಿಲ್ಲರ್ ಅನ್ನು ನಾವು ಪರ್ಚೇಸ್ ಮಾಡ್ಕೊಳ್ಬೋದು. ಅದಾದ ನಂತರ ಕಳೆಯನ್ನು ತೆಗೆಯುವಂಥ ಒಂದು ಪವರ್ ವೀಡರ್ ಇರ್ಬೋದು, ಅದನ್ನು ಸಹ ನಾವು ಪರ್ಚೇಸ್ ಮಾಡ್ಕೊಳ್ಬೋದು. ಇದಾದ ನಂತರ ಪವರ್ ಸ್ಪ್ರೇಯರ್, ನೀವೇನು ಔಷಧಿಯನ್ನು ಸಿಂಪಡಣೆ ಮಾಡೋದಕ್ಕೆ ಪವರ್ ಸ್ಪ್ರೇಯರ್ ಯೂಸ್ ಮಾಡ್ತೀರಾ, ಅದನ್ನು ಸಹ ನಾವು ಪರ್ಚೇಸ್ ಮಾಡ್ಕೊಳ್ಬೋದು. ಇದಾದ ನಂತರ ಡೀಸೆಲ್ ಪಂಪ್ ಸೆಟ್, ಏನು ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತೀರಾ ಅಂತವಕ್ಕೆ ಸಂಬಂಧಪಟ್ಟಂತೆ ಡೀಸೆಲ್ ಪಂಪ್ ಸೆಟ್ ಅನ್ನ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೊಂಡ್ರೆ ನಿಮಗೆ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. 50% ಜನರಲ್ ಕ್ಯಾಟಗರಿಗೆ, SC ST ಕ್ಯಾಟಗರಿಗೆ 90% ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಇದಾದ ನಂತರ ರೋಟಾವೇಟರ್ಗೆ ನಿಮಗೆ ಈ ಒಂದು ಯೋಜನೆ ಮುಖಾಂತರ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇದಾದ ನಂತರ ನಿಮಗೆ ಯಂತ್ರಚಾಲಿತ ಒಂದು ಮೋಟೋ ಕಾರ್ಟ್ ಅಂತ ಕೊಡ್ತಾರೆ, ಅದನ್ನು ಸಹ ನೀವು ಸಹಾಯಧನದ ಒಂದು ಇದರಲ್ಲಿ ತಗೋಬಹುದು. HDP pipe ಅಂತ ಬರುತ್ತೆ. ಸೊ ಅದಾದ ನಂತರ ನಿಮಗೆ ಸ್ಪ್ರಿಂಕ್ಲರ್ ಸೆಟ್, ಇದು ಸಹ ನೀವು ಕೃಷಿ ಇಲಾಖೆ ಮುಖಾಂತರ ನೀವು ಸರ್ಕಾರದ ಈ ಒಂದು ಯೋಜನೆ ಅಡಿಯಲ್ಲಿ ತಗೋಬಹುದು. 50 to 90% subsidy ಇರ್ತಕ್ಕಂಥದ್ದು. ಇನ್ನು ಈ ಒಂದು ಯೋಜನೆ ನಂತರ ನಿಮಗೆ ಕೃಷಿ ಭಾಗ್ಯ ಯೋಜನೆ ಅಂತ ಇರುತ್ತೆ. ಸೊ ನೀವೇನಾದ್ರೂ ನೀರಿನ ಸಮಸ್ಯೆ ನೀವು ಅನುಭವಿಸ್ತಾ ಇದ್ರೆ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡ್ಕೊಳ್ಬೋದು. ಸೊ ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಸರ್ಕಾರದಿಂದ ಏನ್ ಸಿಗುತ್ತೆ, ಯಾವ ತರ ನಾವು ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ಒಂದೊಂದಾಗಿ ನೋಡೋದಾದ್ರೆ 80 to 90% ಇಲ್ಲಿ ನಿಮಗೆ ಸಬ್ಸಿಡಿ ಇರ್ತಕ್ಕಂಥದ್ದು. ಇದರ ಒಂದು ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ, ಸೊ ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅಂದ್ರೆ ಈ ಒಂದು ಕೃಷಿ ಭಾಗ್ಯದ ಮುಖ್ಯ ಯೋಜನೆ ಮುಖ್ಯ ಒಂದು ಥೀಮ್ ಏನಪ್ಪಾ ಅಂದ್ರೆ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಸುತ್ತಲೂ ಕೃಷಿ ಹೊಂಡದ ಸುತ್ತಲೂ ನೀವು ತಂತಿ ಬೇಲಿಯನ್ನ ನಿರ್ಮಾಣ ಮಾಡ್ಕೊಳ್ಬೇಕು. ಮತ್ತೆ ಅದಕ್ಕೆ ಸೋಲಾರ್ ಅಥವಾ ಡೀಸೆಲ್ ಪಂಪ್ ಸೆಟ್ ಅನ್ನು, ಅಂದ್ರೆ 1 HP ಇಂದ ಅಪ್ ಟು 10 HP ವರೆಗೂ ನಿಮ್ಗೆ ಸೋಲಾರ್ ಅಥವಾ ಡೀಸೆಲ್ದು ನಿಮ್ಗೆ ಒಂದು ಮೋಟರ್ ಪಂಪ್ ಸೆಟ್ ಅನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದಾದ ನಂತರ ನಿಮ್ಗೆ ಡ್ರಿಪ್ ಪೈಪ್ಸ್ ಅನ್ನು ಸಹ ನಿಮ್ಗೆ ಕೊಡ್ತಾರೆ. ನೀವು ಯಾವ ಒಂದು ಬೆಳೆ ಇಡ್ತಾ ಇದ್ರೆ ಆ ಒಂದು ಬೆಳೆಗೆ ಸಂಬಂಧಪಟ್ಟಂತೆ ನೀವು ಡ್ರಿಪ್ ಪೈಪ್ನ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇದಕ್ಕೂ ಸಹಾಯಧನ ಸಿಗುತ್ತೆ. ಇನ್ನು ಇದಾದ ನಂತರ ನಿಮ್ಗೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅರ್ಹತೆಗಳು ಏನೇನಿರ್ತವೆ? ಸೊ ಅರ್ಹತೆ ಅಂದ್ರೆ ಒಂದು ಬೇಸಿಕ್ ಅರ್ಹತೆ 1 ಎಕರೆ, ಕನಿಷ್ಠ 1 ಎಕರೆ ಇರ್ತಕ್ಕಂಥ ಒಬ್ಬ ರೈತನು ಅಪ್ಲೈನ ಮಾಡ್ಕೊಳ್ಬೋದು ಅರ್ಜಿಗಳನ್ನ. ಇನ್ನು ಆಲ್ರೆಡಿ ಯಾರಾದರೂ ಈ ಒಂದು ಯೋಜನೆಯಲ್ಲಿ ಆಲ್ರೆಡಿ ತಗೊಂಡಿದ್ರೆ, ಕೃಷಿ ಯಂತ್ರೋಪಕರಣಗಳು ಏನಾದರೂ ತಗೊಂಡಿದ್ರೆ ಮತ್ತೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಈ ಒಂದು ಯೋಜನೆಯನ್ನ ನಾವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದು ನಾವು ನೋಡೋದಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ಕೇಳ್ತಾರೆ. RTC ಪಹಣಿ ಕೇಳ್ತಾರೆ, ನಿಮ್ಮ ಒಂದು RTC ಪಹಣಿ, ಅದಾದ ನಂತರ Aadhaar card, bank passbook, photos, ಮತ್ತೆ 100 ರೂಪಾಯಿ ಒಂದು ಚಾಪಕಾಗದ. ಸೊ 100 ರೂಪಾಯಿದ ಒಂದು ಚಾಪಕಾಗದ, ಇವೆಲ್ಲ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಯಾವ್ದಿರುತ್ತೋ ಆ ಒಂದು ರೈತ ಸಂಪರ್ಕ ಕೇಂದ್ರ ಅಥವಾ ನಿಮ್ಮ ತಾಲೂಕಿನ ಯಾವುದು ಕೃಷಿ ಇಲಾಖೆ ಬರುತ್ತೆ, ಸೊ ಕೃಷಿ ಇಲಾಖೆಗೆ ಹೋಗಿ ನೀವು ಭೇಟಿ ಮಾಡಿದ್ರೆ ಅಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರ ಇವು ಇಷ್ಟು ಡಾಕ್ಯುಮೆಂಟ್ಸ್ ನೀವು ಸಬ್ಮಿಟ್ ಮಾಡಿದ್ರೆ ಅವರು ಯಾವ ರೀತಿ ಅದನ್ನ ಪರ್ಚೇಸ್ ಮಾಡ್ಕೊಳ್ಬೇಕು ಅದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸೊ ಇದಿಷ್ಟು ಒಂದು ಅಪ್ ಟು 90% ವರೆಗೂ ನಿಮಗೆ ಸರ್ಕಾರದಿಂದ ಒಂದು ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮೈಕ್ ಇಲ್ಲದೆ ಈ ಒಂದು ವಿಡಿಯೋನ ಮಾಡಿದ್ದಕ್ಕಾಗಿ ಕ್ಷಮೆ ಇರಲಿ. ಸೊ gowrish Gowda farming YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಕೃಷಿಗೆ ಸಂಬಂಧಪಟ್ಟಂತ ಸಾಕಷ್ಟು ವಿಚಾರಗಳನ್ನು ತಿಳಿಸುವಂತಹ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಅದರ ಜೊತೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ಬಹುತೇಕ ರೈತರನ್ನ ಪರಿಚಯಿಸುವಂತ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಸಹ ನೈತಿಕ ಬೆಂಬಲವನ್ನು ಕೊಡ್ತಾ ಇದ್ದೀರಾ. ಅದರ ಜೊತೆಗೆ ಒಂದಷ್ಟು ಆರ್ಥಿಕ ಬೆಂಬಲವನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಶೇರ್ ಮಾಡೋದನ್ನ ಮರಿಬಾರ್ದು. ಸೊ ಅದರ ಜೊತೆಗೆ ಒಂದಷ್ಟು ವಿಡಿಯೋಗಳ ಮುಖಾಂತರ ತಮಗೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಂತಹ ಒಂದು ವಿಚಾರಗಳನ್ನ ಆದಷ್ಟು ಶೇರ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ಸುತ್ತುವಂತ ಒಂದು ಈ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಸಹ ಜೊತೆಗೂಡಿ ಅದರ ಜೊತೆಗೆ ನಮ್ಮ ಒಂದು ಇತಿಹಾಸ ಇರ್ತಕ್ಕಂಥದ್ದು, ನಮ್ಮ ಒಂದು ರೈತರಿಗೆ ಸಂಬಂಧಪಟ್ಟಂತೆ, ಸೊ ಕೃಷಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಎಲ್ಲರೂ ಸಹ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡೋದಿಲ್ಲ. ಸೊ ಅಂತ ಒಂದು ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಸಾಧಕರನ್ನ, ಅನೇಕ ರೈತರನ್ನ ನಾನು ನಿಮಗೆ ಪರಿಚಯಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಸೊ ರಾಜ್ಯದಲ್ಲಿ ಬಹುತೇಕ ಸಾಕಷ್ಟು ಜನ ಈ ರೀತಿಯ ಒಂದು ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಸೊ ಅಂತವರನ್ನ ತಮಗೆ ಪರಿಚಯಿಸುವಂತ ಈ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಸಹ ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲವನ್ನ ಕೊಡ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.